ನಮಸ್ಕಾರ ಎಲ್ಲರಿಗೂ. ಅನ್ನ ಉಳಿದಿತ್ತು, ಅದರಲ್ಲಿ ಕಟ್ಲೆಟ್ ಮಾಡೋಣ ಅಂದ್ಬಿಟ್ಟು ಒಂದು ಪಾತ್ರೆಗೆ ಬೇಯಿಸ್ಕೊಂಡಿರೋ ಅನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಕೈಲಾಗೆ ಮ್ಯಾಶ್ ಮಾಡಿಕೊಂಡೆ. ಅದಕ್ಕೇ ಬೇಯಿಸಿಕೊಂಡ ಬಟಾಣಿ ಮತ್ತು ಬೀನ್ಸ್ ಹಾಕ್ಕೊಂಡೆ. ತುರಿದಿರೋ ಕ್ಯಾರೆಟು, ಹೆಚ್ಚಿದ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣದ ಪುಡಿ, ಅಚ್ಚ ಖಾರದ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಹಿಂಗು, ಚಾಟ್ ಮಸಾಲ, ಆಮ್ಚೂರ್ ಪೌಡರ್ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೇ ಎರಡು ಸ್ಪೂನು ಚಿರೋಟಿ ರವೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚಿಕ್ಕ ಚಿಕ್ಕ ಉಂಡೆ ತಗೊಂಡು ಈ ಥರ ಪ್ಯಾಟೀಸ್ ಮಾಡಿಕೊಂಡೆ. ನೀವು ನಿಮಗೆ ಬೇಕಿರೋ ಶೇಪನ್ನು ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕ ಈ ಥರ ಪ್ಯಾಟೀಸ್ ಮಾಡಿಕೊಂಡು ತೊಗೊಂಡಿದ್ದೀನಿ. ತವ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಪ್ಯಾಟೀಸ್ ಮಾಡಿದ್ನಲ್ಲ ಅದನ್ನು ಇಟ್ಕೋತಾ ಇದ್ದೀನಿ. ನೀವು ಬೇಕಾದರೆ ಡೀಪ್ ಫ್ರೈ ಕೂಡ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ನಾನು ಪ್ಯಾಟೀಸ್ಗೆ ಸ್ವಲ್ಪ ಎಣ್ಣೆ ಹಚ್ಕೋತಾ ಇದ್ದೀನಿ. ಎರಡು ನಿಮಿಷ ಹಾಗೆ ಮುಚ್ಚಿಟ್ಟಿದ್ದೀನಿ, ಬೇಯಕ್ಕೆ ಬಿಟ್ಟಿದ್ದೀನಿ. ಎರಡು ನಿಮಿಷ ಆದಮೇಲೆ ತೆಗೆದು ಮತ್ತೆ ಇನ್ನೊಂದು ಕಡೆಯೂ ಬೇಯಿಸೋಣ ಅಂತ ತಿರುಗಿಸಾಕೋತಾ ಇದ್ದೀನಿ. ಇದಕ್ಕೂ ಸ್ವಲ್ಪ ಎಣ್ಣೆ ಹಚ್ಕೋತಾ ಇದ್ದೀನಿ. ಮತ್ತು ಎರಡು ನಿಮಿಷ ಬೇಯೋಕ್ಕಿಟ್ಟಿದ್ದೀನಿ. ಎರಡು ನಿಮಿಷ ಆದಮೇಲೆ ಚೆನ್ನಾಗಿ ಬೆಂದಿದೆ. ಅನ್ನ ತರಕಾರಿ ಎಲ್ಲ ಬೇಯಿಸಿರೋದ್ರಿಂದ ಮತ್ತೆ ತುಂಬ ಹೊತ್ತು ಬೇಯಿಸ್ಕೊಳ್ಳೋದೇನು ಬೇಡ. ರುಚಿ ರುಚಿಯಾದ ವೆಜಿಟೇಬಲ್ ಕಟ್ಲೆಟ್ ರೆಡಿ. ಅನ್ನದಿಂದ ಮಾಡಿದ ವೆಜಿಟೇಬಲ್ ಕಟ್ಲೆಟ್ ರೆಡಿ. ಚಿತ್ರಾನ್ನ ಅದೆಲ್ಲ ಮಾಡ್ಕೊಂಡು ಬೇಜಾರಾಗಿದ್ದರೆ ಈ ಥರ ಒಂದು ಸಲ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಧನ್ಯವಾದಗಳು.